ಹಾಯ್ ವೆಲ್ಕಮ್ ಟು ಹೈ ಜಂಖಂಡಿ ಚಾನೆಲ್ ಹೈ ಜಂಖಂಡಿ ಚಾನಲ್ ವೀಕ್ಷಕರಿಗೆ ಸುಸ್ವಾಗತ ಅಕ್ಷರ ಮೂರಕ್ಷರ ಈ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಜನನ ತಿಳ ಮರಣತನಕ ಜನನ ತಿಳಿದ ಮರಣತನಕ ಪಯನ ತಿಳಿಸುವ ಅಕ್ಷರ ಅಕ್ಷರ ಮೂರಕ್ಷರ ಈ ಜೀವನಾ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನಾ ಮೂರಕ್ಷರ ತಾಯಿ ಗರ್ಭದಿ ಮೊದಲು ಮಗುವಿಗೆ ಜನನಾ ಮೂರಕ್ಷರ ಹುಟ್ಟಿದ ಕೂಸು ಗಂಡೋ ಎನ್ನೋ ಹುಡುಗ ಮೂರಕ್ಷರ ಅಕ್ಷ ಹುಡುಗ ಮೂರಕ್ಷರ ಅಕ್ಕ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ ಅಕ್ಕ ತಮ್ಮ ಅಣ್ಣ ತಂಗಿ ಮಮತೆ ಮೂರಕ್ಷರ ಸೋದರ ಮೂರಕ್ಷರ ಸೋದರಿ ಮೂರಕ್ಷರ ಅಕ್ಷರ ಮೂರಕ್ಷರ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನಾಮೂರಕ್ಷರ ಮೂರಕ್ಷರ ಬೆಳೆದ ಮಗುತ ಹೊರಟು ನಿಂತಿತು ಶಾಲೆಗೆ ಮೂರಕ್ಷರ ಶಾಲೆಯಲ್ಲಿ ಕಲಿಸುವ ಗುರು ಶಿಕ್ಷಕ ಮೂರಕ್ಷರ ಶಿಕ್ಷಕಿ ಮೂರಕ್ಷರ ದಿನ ನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ ನಿತ್ಯ ಮಾಡಬೇಕು ಅಭ್ಯಾಸ ಮೂರಕ್ಷರ ವರುಷದ ಕೊನೆಗೆ ಬಂತು ಪರೀಕ್ಷೆ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಶಾಲೆಯಲ್ಲಿ

ೂ ಚಲಿ ಕೆಡಿಸುವ ಹುಡುಗಿ ಮೂರಕ್ಷರ ಹುಡುಗ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಓದು ಮುಗಿಯಿತು ಮಾಡಬೇಕು ನೌಕರೇ ಮೂರಕ್ಷರ ಕುಡಿಯುವ ಹುಡುಗಗೆ ಮಾಡಿಬಿಟ್ಟರು ಬೇ ಮೂರಕ್ಷರ ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ ಸಪ್ತಪದಿಯನ್ನು ದಾಟಿ ಬಂದಳು ಹೆಂಡತಿ ಮೂರಕ್ಷರ ಗಂಡ ಹೆಂಡತಿ ಚಂದ ಬಾಳ್ವೆ ಸಂಸಾರ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ವಂಶ ವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ ವಂಶ ವೃದ್ಧಿಗೆ ಕುಟುಂಬ ಬೆಳೆದು ಮಕ್ಕಳು ಮೂರಕ್ಷರ ದಿನವು ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ ದಿನವು ಕಳೆದು ಮೀರಿ ನಡೆದವು ವಯಸ್ಸು ಮೂರಕ್ಷರ ಬೆನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ ಬೆನ್ನು ಬಾಗಿ ಕೈಗೆ ಬಂತು ಬಡಗಿ ಮೂರಕ್ಷರ ಎಲ್ಲರೂ ಅನ್ನುವರುವಾಗ ಮುದುಕ ಮೂರಕ್ಷರ ಈ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಇಲ್ಲಿ ತನಕ ತಿಳಿಯಲಿಲ್ಲ ಆಧ್ಯಾತ್ಮ ಮೂರಕ್ಷರ ಭಕ್ತಿ ಬೆಳಕು ಬೇಕೇ ಬೇಕು ಬಾಡಿಗೆ ಮೂರಕ್ಷರ ಮನುಜ ಕುಲದ ಸುತ್ತ ಕವಿದಿದೆ ಕತ್ತಲೆ ಮೂರಕ್ಷರ ಮನುಜ ಕುಲದ ಸುತ್ತ ಕವಿದಿದೆ ಕತ್ತಲೆ ಮೂರಕ್ಷರ ಬಾಳಸಂತಿ ಮುಗಿಸಿ ಹೊಂಟ ಬಾಳಸಂತಿ ಮುಗಿಸಿ ನಡೆದ ಮರಣ ಮೂರಕ್ಷರ ಅಕ್ಷರ ಮೂರಕ್ಷರ ಈ ಜೀವನ ಮೂರಕ್ಷರ ಅವನ ಆಟದ ರೀತಿ ಆಡಬೇಕು ನಾಟಕ ಮೂರಕ್ಷರ ಅವನ ಆಟದ ರೀತಿ ಆಡ್ಬೇಕು ನಾಟಕ ಮೂರಕ್ಷರ ಪಾತ್ರಧಾರಿನ ಸೂತ್ರಧಾರಿ ದೇವರು ಮೂರಕ್ಷರ ಪಾತ್ರಧಾರಿನ ಸೂತ್ರಧಾರಿ ದೇವರು ಮೂರಕ್ಷರ ಮೂರು ಅಕ್ಷರ ಮಹಿಮೆ ಹಾಡುವ ಗಾಯಕ ಮೂರಕ್ಷರ अक्षर महिमे हाड़ गायक मूरक्षरा संगीत साहित्य कंधु मूरक्षरा <laughs> अरा मूरक्षरा मोरक्षर जीवन अक्षर मूरक्षर जनन मूरक्षर मरण तनक वयन अक्षरा अक्षरक्षर जीवना मोरक्षर जीवना मोरक्षर जीवना मूरक्षरा ಹೈ ಜಮ್ಖಂಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಈ ಲಿಂಕ್ನ ಎಲ್ಲ ಕಡೆ ತಪ್ಪದೇ ಶೇರ್ ಮಾಡಿ ನಮಗೆ ನಿಮ್ಮ ಸಂಪೂರ್ಣ ಸಪೋರ್ಟ್ ಕೊಡಿ ಪ್ಲೀಸ್